ಹಾಂ
ಮತ್ತು ನೆಟಾಫಿನ್ ಫಿಲ್ಟರ್ಸು ಮತ್ತು ಆಟೋಮೇಟು ಮತ್ತು ರೇಂಜ್ ಸ್ಪಾ ಅಂತ ಒಂದು ಐದಾರು ಕಂಪನಿ ಅಸೆಂಬ್ಲಿ ಇದೆ ಹಾರ್ಡ್ವೇರ್ಸು.
ಹ್ಞೂ ಹ್ಞೂ
ಇದು ನಾವು ಓನಾಗಿ ಅಸೆಂಬಲ್ ಮಾಡಿದ್ದು.
ಓನಾಗಿ.
ಈ ಆಟೋಮೇಷನ್ ಎಲ್ಲ ನಮ್ಮ ಮೊಬಿಟೆಕ್ನವರು ಮಾಡಿಕೊಟ್ಟಿದ್ದಾರೆ.
ಓಕೆ ಸರ್, ಈಗ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಒಂದು ಎಷ್ಟು ಖರ್ಚಾಗಿರ್ಬೋದು ನಿಮ್ಮ ಪ್ರಕಾರ?
ಪರ್ಟಿಕ್ಯುಲರ್ ಅಂದರೆ ಬೇಸ್ ಮೇಲೆ ಈಗ ಒಂದು ಆ್ಯಸ್ ಎ ಫಾರ್ಮರ್ಸು ಇಷ್ಟು ಟೆಕ್ನಾಲಜಿ ಒಂದು ಮಿನಿಮಮ್ ಸಿಂಪಲ್ ಅಂದರೆ ಒಂದು ತ್ರೀ ಲ್ಯಾಕ್ಸ್ ಬೇಕು, ಇಲ್ಲ ಅಂದರೆ ಒಂದು ten to fifteen lakhs spending ಆಗಿರ್ಬೋದು ಇದಕ್ಕೆಲ್ಲ ಫಿಲ್ಟರ್ಸು ಅದು ಇದೆಲ್ಲ ಆಗುವಾಗ.
ತ್ರೀ ಲ್ಯಾಕ್ಸ್ ಎಲ್ಲ ಸರಿ ಸರ್.
ಹಾಗೆ ಹ್ಞೂ ಹೌದು.
ನಾನು ಇದರಲ್ಲಿ ಈಗ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ಅಕಸ್ಮಾತು, ಸೊ ಹೆಂಗೆ ನೆಕ್ಸ್ಟ್ ಪ್ರೊಸೀಜರ್ ಹೆಂಗೆ?
ಇಲ್ಲ, ಇದರಲ್ಲಿ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ನಾವೇ ಓನಾಗಿ ಸರ್ವಿಸ್ ಮಾಡ್ತೇವೆ. ಇದರಲ್ಲಿ ನಾವು ಹೊರಗಿನವ್ರು ಕರೆಯೋದಿಲ್ಲ.
ಓಕೆ, ಕರೆಯೋದಿಲ್ಲ.
ಇದೆಲ್ಲ ನಮಗೆ ಸರ್ವಿಸ್ ಗೊತ್ತು. ಅಂದರೆ ಇದಕ್ಕೆಲ್ಲ ಒಂದು ಫೈವ್ ಇಯರ್ಸ್ ಆಯಿತು ನಾನು ತಗೊಂಡು, ಇದರ ಆಪ್ರೇಷನ್ಸ್ ಎಲ್ಲ ನನಗೆ ಗೊತ್ತಿದೆ.
ಹಾಂ ಹ್ಞೂ ಹ್ಞೂ
ಇದು ಮತ್ತು ಮೊ ಇದರಲ್ಲಿ ಮೊಬಿಟೆಕ್ ಇದರಲ್ಲಿ ಏನಾಗಿದೆ ಅಂದರೆ ಅವರು ಯಾವುದೇ ಇದರಿಂದ ತಗೊಳ್ಳಲ್ಲ, ಸೋರ್ಸ್ ಎಲ್ಲ ಸೋಲಾರಿಂದ ತಗೊಂಡಿದ್ದಾರೆ.
ಸೋಲರಿಂದ
ಓನ್ಲಿ ಪಂಪಿಗೆ ಮಾತ್ರ ಅವರು ಕೆ ಇ ಬಿಂದ ತಗೊಳ್ಳಿದ್ದಾರೆ. ಹಾಗೆ ನಮ್ಮ ಯಾವುದೇ ಫ್ಯೂಸ್ ನಾವು ತೆಗಿಯಲ್ಲ, ಲೈಟ್ನಿಂಗ್ ಆಗಲಿ ಯಾವುದಾಗಲಾಗಲಿ.
ಪಂಪಿಂಗ್. ಹಾಂ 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 ಪ್ರೊಡಕ್ಷನ್ ಇದೆ.
ಇದು ಲೈಟ್ನಿಂಗ್ ಎಲ್ಲ ಪ್ರೊಟೆಕ್ಷನ್ ಇದೆ. ಯಾಕಂದರೆ ಎಲ್ಲ ಈಗ ನಾವು ಹೇಳುದು M S M C U pump ಇದು ಮೊಬಿಟೆಕ್ನವ್ರದ್ದು ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಯಾಕಂದರೆ ಅವರು ಇದಕ್ಕೆ ಸೋರ್ಸ್ ಇಲ್ಲಿ ಲಿಥಿಯಂ ಬ್ಯಾಟ್ರಿ ಇದೆ ಮತ್ತು ಕೆಳ ಹಿಂಬದಿರುವ ಸೋಲಾರ್ ಪ್ಯಾನೆಲ್ ತಗೊಂಡಿದ್ದಾರೆ.
ಸೋಲಾರ್.
ಇವನ್ ವಾಲ್ ಕಂಟ್ರೋಲ್ ಹಾಗೆ ಸೋಲಾರ್ ಪ್ಯಾನೆಲ್ ಮತ್ತು ಲಿಥಿಯಂ ಬ್ಯಾಟ್ರಿ.
ಹಾಂ, ಇಲ್ಲ, ಪಂಪಿಂಗ್ ಮಾತ್ರ,
ಎಲ್ಲಿಯೂ ಕೆ ವಿ ಸೋರ್ಸನ್ನು ಯೂಸ್ ಮಾಡ್ತಾ ಇಲ್ಲ, ಕೆ ವಿ ಸೋರ್ಸ್ ಪಂಪಿಗೆ ಮಾತ್ರ ಇದೆ. ಸೊ ಹಾಗೆ ಲೈಟ್ನಿಂಗ್ ಪ್ರಾಬ್ಲಮ್ಸ್ ಇರಲ್ಲ. ಸೊ ನಾವು ಫ್ಯೂಸ್ ತೆಗೆಯುವುದೇ ಇಲ್ಲ ಮಳೆಗಾಲದಲ್ಲಿ.
ಲೈಟಿಂಗ್ ಪ್ರಾಬ್ಲಮ್ ಹಾಗೆ ಇರುತ್ತೆ.
ಸೊ ಇದು ಕಂಟಿನ್ಯೂಸ್ ಆಗ್ತಾ ಇರುತ್ತೆ. ನಾನು ಇದು ಮಳೆಗಾಲದಲ್ಲಿ ಕೂಡ ಫರ್ಟಿಗೇಷನ್ ಅನ್ನು ಕೊಡ್ತೇವೆ.
ಸರ್, ಈಗ ಮಳೆಗಾಲದಲ್ಲಿ ಈಗ ಫರ್ಟಿಗೇಷನ್ ಕೊಟ್ಟಾಗ ನಿಮಗೆ ಮಾಯಿಶ್ಚರ್ ಜಾಸ್ತಿ ಆಗಲ್ವಾ?
ಸೊ ಇಲ್ಲ, ನಾವೆಂದರೆ ಈಗ ಇರಿಗೇಷನ್ ನಾವೀಗ ಅಡಿಕೆಗೆ ಸಮ್ಮರ್ಲಿ ಸಿಕ್ಸ್ಟೀನ್ ಲೀಟ್ರ್ ಕೊಟ್ಟರೆ ನಾವು ಇರಿಗೇಷನನ್ನು ಕಡಿಮೆ ಮಾಡ್ತೇವೆ, ಒಂದು ಫೈವ್ ಲೀಟರ್ಸ್ ಹೋಗ್ಬೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಫರ್ಟಿಗೇಷನ್ಗೋಸ್ಕರ ಒಂದು ಟ್ವೆಂಟಿ ಮಿನಿಟ್ಸ್ ರನ್ ಮಾಡ್ತೇವೆ ಪಂಪ್ ಮಳೆಗಾಲದಲ್ಲೂ.
ಹ್ಞೂ ಹ್ಞೂ ಮಳೆಗಾಲದಲ್ಲೂ. ಹ್ಞೂ ಹ್ಞೂ
ಹೌದು, ಅದಕ್ಕಿಂತ ಹೆಚ್ಚು ರನ್ ಮಾಡಲ್ಲ. ಅಂದರೆ ಫರ್ಟಿಲೈಸರ್ ಹೋಗ್ಲಿಕ್ಕೆ ಒಂದು ಸ್ಟಾರ್ಟ್ ಒಂದು ಲೋಡ್ ಆಗಲಿಕ್ಕೆ ತ್ರೀ ಮಿನಿಟು, ಮತ್ತು ಫರ್ಟಿಗೇಷನ್ ಮತ್ತು ತ್ರೀ ಮಿನಿಟ್ ಅಲ್ಲಿಗೆ ಕ್ಲೋಸ್ ಆಯಿತು.
ಹ್ಞೂ ಓಕೆ, ಇರಿಗೇಷನ್
ಫರ್ಟಿಗೇಷನ್ ಕೊಟ್ಟಾಗಲ್ಲ ಇರಿಗೇಷನ್ ಕೊಡಲ್ಲ, ಇರಿಗೇಷನ್ ಫರ್ಟಿಲೈಸರ್ ಹೋಗ್ಲಿಕ್ಕೋಸ್ಕರ ಮಾತ್ರ ಕೊಡ್ತೇವೆ.
ಅಷ್ಟೇ ಕೊಡೋದು.
ಸೊ ಅಷ್ಟೇ ಕೊಡ್ತೇವೆ. ಸೊ ಮಾಯಿಶ್ಚರ್ ಜಾಸ್ತಿ ಆಗಲ್ಲ. ಮಳೆ ಬರ್ತದೆ.
ಓಕೆ ಸರ್, ಈಗ ಓಕೆ, ಈಗ ಯೂರಿಯಾ ಮಿಕ್ಸ್ ಮಾಡ್ತೀರಿ ಅಂದ್ರಲ್ವಾ, ಸೊ ಎಷ್ಟು ಲೀಟರ್ ಟ್ಯಾಂಕ್ ಇದೆ ಸರ್ ಇದು?
ಹಾಂ, ಇದು thousand litre tank.
Okay, thousand ಲೀಟರ್ಗೆ ಎಷ್ಟು?
ಹೌದು, ನಾವು ಇದು ಚೇಂಜ್ ಮಾಡ್ತೇವೆ, ಮಾಡ್ತಾ ಇರ್ತೇವೆ. ನಾವು ಕೆಲವೊಮ್ಮೆ ಏನು ಮಾಡ್ತೇವೆ, ಫಾಸ್ಫರಸ್ ಬೇಕಾದ್ರೆ ಟೂ ಸಿಕ್ಸ್ಟಿ ಒನ್ ಹಾಕ್ತೇವೆ ಮಂತ್ಲಿ ಒನ್ಸು.
ಹ್ಞೂ ಟ್ವೆಲ್ ಸಿಕ್ಸ್ಟೀನ್ ಜೀರೋ.
ಹೌದು, ಈ ಯೂರಿಯಾ ನಮಗೆ ಎಕ್ಸೆಸ್ ಆಯಿತು ಅಂದರೆ ಆ ದಿವಸ ಸ್ಟಾಪ್ ಮಾಡ್ತೇವೆ.
ಓಕೆ, ಹಾಂ ಸರ್, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಎಕ್ಸಸ್ ಆಯಿತು ಅಂತ?
ಅಂದರೆ ನಾವು ಒಂದು ಗಿಡಕ್ಕೆ, ಈಗ ಅಡಿಕೆ ಗಿಡಕ್ಕೆ ಇಯರ್ಲಿ ನಮಗೆ ಗೊತ್ತಿದೆ ಲೆಕ್ಕ.
ಹ್ಞೂ ಹ್ಞೂ
ಅಂದರೆ ಇಯರ್ಲಿ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಯೂರಿಯಾ ಅಡಿಕೆಗೆ ತಗೊಂಡ್ರೆ, phosphorus around forty gram, three hundred gram potash potassium potassium So ಅದರ ಮೇಲೆ ನಾವು ಲೆಕ್ಕ ಹಾಕ್ತೇವೆ.
ಹಾಂ ಹಾಂ potash. ಹಾಂ, potash. ಹಾಂ, ಓಕೆ, ಎಷ್ಟೆಷ್ಟು ಆಗಿದೆ ಅಂತ ಪರ್ ಪ್ಲಾಂಟ್ ಲೆಕ್ಕ ಹಾಕ್ತೀರಾ?
ಸೊ ಎಷ್ಟು ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಮೇಲೆ ನಾವು ಪರ್ ಪ್ಲಾಂಟ್. ಹೌದು, ಈಗ ಬೋರಾನ್ ಆದರೆ ಒನ್ ಗ್ರಾಮ್, ಜಿಂಕ್ ಆದರೆ ಒನ್ ಗ್ರಾಮ್.
ಹಾಂ ಹಾಂ
ಸೊ ಸ್ವಲ್ಪ ಈಲ್ಡೆಲ್ಲ ಜಾಸ್ತಿ ಇದ್ದರೆ ನಾವು ಸ್ವಲ್ಪ ಡೋಸ್ ಜಾಸ್ತಿ ಮಾಡ್ತೇವೆ.
ಹಾಂ, ಒಟ್ಟೊಟ್ಟಿಗೆ.
ಪೆಪ್ಪರು ಮತ್ತು ಅಡಿಕೆ ಎರಡು ಒಟ್ಟೊಟ್ಟಿಗೆ ಇದ್ದರೆ ಸೊ ಅದರ ಮೇಲೆ ನಾವು ಕ್ಯಾಲ್ಕುಲೇಷನನ್ನು ಮಾಡ್ತೇವೆ.